ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ನಿರುಗುಡಿ ಅವರ ಜನ್ಮದಿನ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಶ್ರಾವಣ ಮಾಸದ ಸೋಮವಾರದ ಹಿನ್ನೆಲೆಯಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಲಬುರಗಿ ನಗರದ ಶರಣ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿ ಅವರ ಜನ್ಮದಿನದ ಹಾಗೂ ಕೃಷ್ಣ ಜನ್ಮಾಷ್ಟಮಿ ಹಾಗೂ ಶ್ರಾವಣ ಮಾಸದ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮ ಜರುಗಿತು. ಇದೇ ವೇಳೆಯಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ವಕ್ತಾರರಾದ ವೈದ್ಯನಾಥ್ ಝಳಕಿ ಮಾತನಾಡಿದರು.
ಜೈ ಕೃಷ್ಣ, ಜೈ ಮಲ್ಲಿನಾಥ್, ಜೈ ಶರಣ ಬಸವ. ಆತ್ಮೀಯ ದೇಶ ಬಾಂಧವರೇ, ಇವತ್ತಿನ ದಿನ ಇಡೀ ಭಾರತ ದೇಶದ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಒಂದು ಸುವರ್ಣ ದಿನವಾಗಿದೆ. ಯಾಕಪ್ಪ ಅಂದರೆ ಯುಗ ಯುಗಗಳಿಂದಲೂ ಕೂಡ ಇಂಥ ವಿಶೇಷ ದಿನ ಬರುವುದು ತುಂಬ ಅಪರೂಪ. ಇವತ್ತು ವಿಶೇಷವಾಗಿ ಅಂದರೆ ಈ ಯುಗದಾಗೆ ತೊಂಬತ್ತೆರಡು ವರ್ಷದ ನಂತರ ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರಾವಣ ಸೋಮವಾರ ವಿಶೇಷವಾಗಿ ಹಾಗೆ ಶ್ರೀಕೃಷ್ಣ ಎಂಟನೇ ಮಗನಾಗಿ ದುಷ್ಟ ಸಂಹಾರಕ್ಕಾಗಿ ಶಿಷ್ಟ ರಕ್ಷಣೆಗಾಗಿ ಈ ಭೂಮಿಗೆ ಧರೆಗಿಳಿದು ಅವತಾರಿಯಾಗಿ ಬಂದನು. ಅದೇ ಥರ ದ್ವಾಪಾರದಲ್ಲಿ ಅದು ಆಗಿದ್ದು, ಈಗ ಕಲಿಯುಗದಲ್ಲಿ ಎಲ್ಲ ಕಡೆ ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಮೂಡಿಸುವುದಕ್ಕಾಗಿ, ತನು ಮನ ಧನಗಳ ಒಂದು ಸಮ್ಮಿಲನಕ್ಕಾಗಿ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿಯವರು ಸುಕ್ಷೇತ್ರ ನಿರುಗುಡಿಯಲ್ಲಿ ಎಂಟನೇ ಮಗನಾಗಿ ಇವತ್ತಿಗೆ ಐವತ್ತೇಳು ವರ್ಷಗಳ ಹಿಂದೆ ಈ ಭೂಮಿಗೆ ಧರೆಗಿಳಿದು ಬಂದ ದಿನವಾಗಿದ್ದು, ಅದಕ್ಕಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ, ಹವಾ ಮಲ್ಲಿನಾಥರ ಜನ್ಮಾಷ್ಟಮಿ ಮತ್ತು ಶ್ರಾವಣ ಸೋಮವಾರ ಈ ಮೂರು ವಿಶೇಷ ದಿನಗಳನ್ನು ಇಲ್ಲೆಲ್ಲರಿರುವ ಸದ್ಭಕ್ತರೆಲ್ಲರೂ ಕೂಡ್ಕೊಂಡು ಸಹಸ್ರಾರು ಜನರಿಗೆ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ನಿರಂತರವಾಗಿ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿಯವರು ಲೋಕ ಕಲ್ಯಾಣಕ್ಕಾಗಿ ಒಂಬತ್ತು ವರ್ಷ ವಯಸ್ಸಿನಲ್ಲಿರುವಾಗಲೇ ನಿರುಗುಡಿ ಗ್ರಾಮ ತೊರೆದು ಭಾರತ ದೇಶಾದ್ಯಂತ ಮಿಂಚಿನ ವೇಗದಲ್ಲಿ ಸಂಚರಿಸಿ ಹವಾ ಮಲ್ಲಿನಾಥ್ ಅಂತ ಹೆಸರು ಪಡೆದಿದ್ದಾರೆ. ಬಂಧುಗಳೇ, ನಿತ್ಯ ಕಾಯಕವೇ ಸತ್ಯ ಕಾಯಕ. ಕಾಯಕನೇ ಮಾಡಬೇಕು, ಕಾಯಕದಲ್ಲಿನೇ ಕೈಲಾಸ ಕಾಣಬೇಕಂತ ಬಸವಣ್ಣನವರು ಏನು ವಚನ ಹೇಳಿದ್ರಲ್ಲ, ಆ ವಚನ ಚಾಚು ತಪ್ಪದೆ ಯಾರಾದ್ರೂ ಪಾಲಿಸ್ತಾ ಇದ್ದರೆ ಅದು ಹವಾ ಮಲ್ಲಿನಾಥ್ ಮಹಾರಾಜ್ ಅಪ್ಪಾಜಿಯವರು. ಬಂಧುಗಳೇ, ಪೂಜ್ಯರು ಹೇಳ್ತಾರೆ, ನನಗೆ ಜನ್ಮದಿನದ ಆಚರಣೆಯಲ್ಲಿ ಅಷ್ಟು ಆಸಕ್ತಿ ಇಲ್ಲ. ಯಾಕಪ್ಪ ಅಂದ್ರೆ ಪ್ರತಿದಿನ ಲೋಕ ಕಲ್ಯಾಣಕ್ಕಾಗಿ ಮಾಡುವ ಕೆಲಸನೇ ಜನ್ಮದಿನಕ್ಕಿಂತಲೂ ಶ್ರೇಷ್ಠವಾದಂಥ ದಿನ ಅಂತ ಪೂಜ್ಯರು ಹೇಳ್ತಾರೆ. ಅದಕ್ಕಾಗಿ ನೂರ ನಲವತ್ತು ಕೋಟಿ ವಿವಿಧ ಧರ್ಮ, ವಿವಿಧ ಜಾತಿ, ವಿವಿಧ ಸಮಾಜ, ವಿವಿಧ ಪರಿವಾರಗಳು ಉಳ್ಳ ಒಂದು ಹೂದೋಟದಂತಿರುವ ಈ ಭಾರತ ದೇಶದ ಸರ್ವ ಧರ್ಮದ ಭಕ್ತಾದಿಗಳು ಕೂಡ್ಕೊಂಡು ತಮ್ಗೆ ಹೇಳಕ್ಕೆ ಇಷ್ಟ ಇಷ್ಟಪಡ್ತಾ ಇದ್ದೀನಿ, ಇಡೀ ದೇಶದಲ್ಲಿ ಆರು ಸಾವಿರ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಇವತ್ತು ಅನ್ನದಾಸೋಹ ನಡೀತಾ ಇದೆ ಬಂಧುಗಳು. ಆರು ಸಾವಿರ ಕೇಂದ್ರಗಳಲ್ಲಿ ಎಲ್ಲ ಸರ್ವ ಧರ್ಮದವರು ಕೂಡ್ಕೊಂಡು ಮಾಡ್ತಾರೆ. ವಿಶೇಷವಾಗಿ ತಾವೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಹಿರಿಯರು ರಾತ್ರಿಯಿಂದಲೇ ಸ್ವಯಂ ಪ್ರೇರಿತರಾಗಿ ಈ ಒಂದು ದಾಸೋಹ ಸೇವೆಯಲ್ಲಿ ನಿರತರಾಗಿದ್ದಾರೆ. ಅದಕ್ಕಾಗಿ ಪೂಜ್ಯರು ನನ್ನ ಜನ್ಮ ದಿನೋತ್ಸವ ಮಾಡಿಕೊಳ್ಳೋದಕ್ಕಿಂತ ಸಮಾಜಮುಖಿ ಕಾರ್ಯಗಳು ಮಾಡುವುದರೊಂದಿಗೆ ಅನ್ನದಾಸೋಹ, ರಾಷ್ಟ್ರಭಕ್ತಿ, ಪರಿಸರ ಪ್ರೇಮ ಇವುಗಳನ್ನು ಜಾಗೃತಿ ಮೂಡಿಸುವುದರೊಂದಿಗೆ ಸರಳವಾಗಿ, ವಿನೂತನವಾಗಿ, ಸಮಾಜಮುಖಿಯಾಗಿ ತಾವು ಎಲ್ಲಿರ್ತೀರೋ ಅದೇ ಸ್ಥಳದಲ್ಲಿ ನೀವು ಸತ್ಕಾರ್ಯ ಮಾಡುವುದೇ ನನಗೆ ದೊಡ್ಡ ಜನ್ಮ ದಿನೋತ್ಸವ ಅಂತ ಪೂಜ್ಯರು ಕರೆ ನೀಡಿದ ನಿಮಿತ್ತ ಇವತ್ತು ಎಲ್ಲ ಮಹಾನ್ ಕಾರ್ಯಗಳು ನಡೀತಾ ಇದ್ದಾವೆ. ಇವತ್ತಿನ ಸಂದರ್ಭದಲ್ಲಿ ಪರಮ ಪೂಜ್ಯರು ನೂರ ನಲವತ್ತು ಕೋಟಿ ಭಾರತೀಯರಿಗೆ ದಿವ್ಯ ಸಂದೇಶ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, ದೇಶ ಮೊದಲು, ನಂತರ ನಾವು. ದೇಶ ಉಳಿದರೆ ನಮ್ಮ ಜಾತಿ, ಧರ್ಮ, ಪಕ್ಷ, ಪರಿವಾರ ಉಳಿತೆ. ದೇಶ ಉಳಿದಿಲ್ಲ ಅಂದ್ರೆ ಯಾವುದಕ್ಕೂ ಉಳಿಗಾಲಿಲ್ಲ. ಅದಕ್ಕಾಗಿ ನಾವು ಯಾವುದೇ ಕಾರ್ಯ ಮಾಡಲಿ, ಅದು ಎಂಥದೇ ಕಾರ್ಯ ಇದ್ರೂ ಕೂಡ ಅದರಲ್ಲಿ ಒಳ್ಳೆ ಅಂಶನೇ ನೋಡ್ಬೇಕು, ನಾವು ಒಳ್ಳೆನೇ ನೋಡ್ಬೇಕು. ಮತ್ತು ಈವನ್ ಏನೋ ಅಪ್ಪಿ ತಪ್ಪಿ ಕೆಟ್ಟ ಕೆಲಸ ಆದ್ರೂ ಕೂಡ ಆ ಕೆಟ್ಟ ಕೆಲಸ ಬಿಡ್ಬೇಕು, ಅದರಲ್ಲಿ ಒಳ್ಳೇದಿರುವಂಥ ಅಂಶ ತಗೊಂಡು ಹೋಗ್ಬೇಕು ನಾವು. ಒಳ್ಳೇದ್ರಲ್ಲಿ ಕೆಟ್ಟದ್ದು ಹುಡುಕಬಾರ್ದು. ಅದಕ್ಕಾಗಿ ಈ ಭಾರತ ದೇಶ ಎಲ್ಲರನ್ನೂ ಸೌಹಾರ್ದತೆಯಿಂದ ಕಾಣುವಂಥ ದೇಶ. ಇಲ್ಲಿ ಏನು ಅಲ್ಪ ಸ್ವಲ್ಪ ಮನಸ್ಸಿನ ವ್ಯತ್ಯಾಸ ಬಂದರೂ ಅವುಗಳನ್ನು ಯಾವ ಮನಸ್ಸಿಗೆ ಹಚ್ಕೊಳ್ಳಾರ್ದೆ ತಾಯಿ ಭಾರತಾಂಬೆ ಸೇವೆಗಾಗಿ, ತಾಯಿ ಭಾರತಾಂಬೆಯ ಗೌರವಕ್ಕಾಗಿ, ದೇಶದ ಜನರ ಶಾಂತಿ ಸೌಹಾರ್ದತೆಗಾಗಿ ನಾವೆಲ್ಲರೂ ಕೂಡ ಅಣ್ಣ ತಮ್ಮರಂತೆ ಇದ್ದು ದೇಶದ ಗೌರವ ಕಾಪಾಡಬೇಕು. ಪ್ರಪ್ರಥಮವಾಗಿ ನಿಸರ್ಗ ನಿಯಮಗಳನ್ನು ಪಾಲಿಸಬೇಕು, ಸರ್ವಧರ್ಮ ತತ್ವ ಸಿದ್ಧಾಂತಗಳನ್ನು ಪಾಲಿಸಬೇಕು, ಸಂವಿಧಾನದ ತತ್ವ ಸಿದ್ಧಾಂತಗಳನ್ನು ಪಾಲಿಸಬೇಕು. ಆವಾಗ ನಿಜವಾಗ್ಲೂ ಕೂಡ ಈ ಭಾರತ ದೇಶ ವಿಶ್ವಗುರು ಆಗುತ್ತದೆ ಅಂತ ಪೂಜ್ಯರು ಕರೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಇವತ್ತೆಲ್ಲರೂ ಸಂಕಲ್ಪ ಮಾಡ್ತಾ ಇದ್ದೇವೆ. ಹವಾ ಮಲ್ಲಿನಾಥರು ಹೇಳಿಕೊಟ್ಟಂತೆ ದೇಶಕ್ಕಾಗಿ ನಮ್ಮ ಜಾತಿ, ಧರ್ಮ, ಪಕ್ಷ ಮನೆಯಲ್ಲಿ ಬಿಟ್ಟು ನಮಗೆ ದೇಶ ಮೊದಲು, ನಂತರ ನಾವು ಎಂಬುವ ಸಿದ್ಧಾಂತದಲ್ಲಿ ನಾವೆಲ್ಲರೂ ಭಾರತೀಯರು ಶಾಂತಿ ಸೌಹಾರ್ದತೆಯಿಂದ ಇದ್ದು ತಾಯಿ ಭಾರತಾಂಬೆಗೆ, ಆ ಭಗವಂತ ಸೃಷ್ಟಿಕರ್ತನಿಗೆ ಚಿರಋಣಿ ಆಗಿರ್ತೇವೆ ಅಂತ ಈ ಮೂಲಕ ಹೇಳ ಬಯಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.